Hello warriors, welcome to Navadisha coaching class, Belagavi Tilakwadi, number one coaching class for S S C R R B banking. ನಾನಿವಾಗ ಬೆಳಗಾವಿಯಲ್ಲಿ ಒಂದು ಸೆಂಟರ್ ಇದೆ, ಆ ಸೆಂಟರ್ ಶಿಫ್ಟ್ ಟು ಅನಾಲಿಸಿಸ್ಗೋಸ್ಕರ ಬಂದಿದ್ದೀನಿ. ನಿಮಗೆ ಗೊತ್ತಿದೆ ಆಲ್ರೆಡಿ ನಾವು ಫಸ್ಟ್ ಶಿಫ್ಟ್ಗೆ ಅನಾಲಿಸಿಸ್ ಶೆಡ್ಯೂಲ್ ಮಾಡಿದ್ವಿ. ಆದರೆ ಏನೋ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಫಸ್ಟ್ ಶಿಫ್ಟನ್ನು ಕ್ಯಾನ್ಸಲ್ ಮಾಡಿದ್ರು. ಸೊ ಬೆಳಗಾವಿಯಲ್ಲಿ ಒಂದು ಸೆಂಟರ್ದಲ್ಲಿ ಕ್ಯಾನ್ಸಲ್ ಆಗಿತ್ತು, ಬೇರೆ ಸೆಂಟರ್ದಲ್ಲೂ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ರು ಇವರು. ಸೊ ಅದು ಏನು ಕಾರಣ ಅಂತ ಗೊತ್ತಿಲ್ಲ. ಇವಾಗ ಹುಡುಗರು ಹೊರಗೆ ಬರ್ತಾರೆ ಇನ್ನು. ಸೊ ಅವ್ರು ಬಂದ ನಂತರ ಡೆಫಿನೆಟ್ಲಿ will see. ನಾವು ಹುಡುಗರು ಬರ್ತಾರೆ, ಅವಾಗ ಹುಡುಗರ್ದು ಏನು ಅಭಿಪ್ರಾಯ ಇತ್ತು, ಹೇಗೆ ಎಕ್ಸಾಮ್ ಇತ್ತು ನೋಡೋಣ. ಹಲೋ, ಸೆಕೆಂಡ್ ಶಿಫ್ಟ್ ಬಿಟ್ಟಿದೆ ಇವಾಗ. ಸೊ ಹುಡುಗರು ಹೊರಗೆ ಬರ್ತಾ ಇದ್ರೆ ಕೇಳೋಣ ಇವಾಗ ಹೇಗಿತ್ತು ಎಕ್ಸಾಮ್ ಅಂತ. ಹಲೋ, ಹೇಗೆ ಎಕ್ಸಾಮ್ ಹೇಗಿತ್ತು? ನಿಮ್ಮ ಹೆಸರು ಹೇಳಿ.
No no Nikhil.
Nikhil.
Exam okay, ಸ್ವಲ್ಪ ಮೀಡಿಯಮ್ ಆಗಿತ್ತು.
ಎಷ್ಟನೇ ಅಟೆಂಪ್ಟ್ ಇತ್ತು ನಿಮ್ಮದು?
First attempt.
First attempt, okay. ಏನಾದರೂ ಸರ್ವರ್ ಪ್ರಾಬ್ಲಮ್?
ಇಲ್ಲ.
ಸರ್ವರ್ ಪ್ರಾಬ್ಲಮ್ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಏನಾದರೂ?
ಇಲ್ಲ ಇಲ್ಲ, ಏನೂ ಇಲ್ಲ, ಎಲ್ಲ ಕರೆಕ್ಟಾಗಿ ನಡೆದಿದೆ.
ಓಕೆ, ಸೊ ಎಷ್ಟು ಅಟೆಂಪ್ಟ್ ಮಾಡಿದ್ರಿ?
ಆಲ್ಮೋಸ್ಟ್ ಎಲ್ಲ ಅಟೆಂಡ್ ಮಾಡಿದ್ದೀನಿ, ನೋಡೋಣ.
Number of questions?
Hundred.
Hundred hundred attempt ಮಾಡಿದ್ರೆ. ಓಕೆ, ಪೇಪರ್ ಯಾವ ಥರ ಇತ್ತು? Easy, moderate, hard?
ಅದೇ ಮಾಡ್ರೇಟ್ ಇತ್ತು, ಫುಲ್ ಈಸಿನೂ ಇರಲಿಲ್ಲ.
ಹಾಂ ಹ್ಞೂ
ಒಂದೆರಡು ಎರಡು ಪಾರ್ಟ್ ಈಸಿ ಇತ್ತು, ಎರಡು ಪಾರ್ಟ್ ಸ್ವಲ್ಪ ಟಫ್ ಇತ್ತು. ಕ್ಯಾಲ್ಕುಲೇಷನ್ ಸ್ವಲ್ಪ ಹಾಂ ಪ್ರಿಪೇರ್ ಮಾಡಿದ್ದೆ.
ಓಕೆ, ನೀವು ಪ್ರಿಪೇರ್ ಮಾಡಿದ್ರಿ ಈ ಎಕ್ಸಾಮ್ಗೆ? ಸೊ ಜಿ ಕೆ ಯಾವ ಲೆವೆಲ್ ಇತ್ತು?
ಅದಕ್ಕೆ ಇತ್ತು ಸಾಧಾರಣ, ಅಂದರೆ ಅಷ್ಟು ಫುಲ್ ಹಾರ್ಡೂ ಇರಲಿಲ್ಲ, ಬಟ್ ಅಷ್ಟು ಫುಲ್ ಈಸಿನೂ ಇರಲಿಲ್ಲ.
ಹ್ಞೂ ಓಕೆ, ಕ ಇವಾಗ ಕರೆಂಟ್ ಅಫೇರ್ಸ್ ಕೇಳಿದರೆ ಯಾವ ಇಯರ್ದಿಂದ ಕೇಳ್ತಾ ಇದ್ದಾರೆ ಕರೆಂಟ್ ಅಫೇರ್ಸ್?
ಮೋಸ್ಟ್ ಪ್ರಾಬಲ್ ನಾನು ನೋಡಿದ ಪ್ರಕಾರ twenty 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 five current affairs ಮಾತ್ರ, ಅಂದರೆ ರೀಸೆಂಟಾಗಿ ಹಾಂ ರೀಸೆಂಟದ್ದು ಮಾತ್ರ ಕೇಳಿ.
Twenty twenty five. Okay, maths level
maths ಸ್ವಲ್ಪ ಹಾರ್ಡಿತ್ತು, ಹಾಂ ಫುಲ್ ಕ್ಯಾಲ್ಕುಲೇಟಿವ್ ಇತ್ತು.
ಕ್ಯಾಲ್ಕುಲೇಟಿವ್ ಇತ್ತು. Okay, fine, okay, thank you.
Thank thank you.
ಸ್ವಲ್ಪ ನಮಸ್ಕಾರ, ಹೆಸರು ನಿಮ್ಮದು?
ಪ್ರಶಾಂತ್ ಶೆಟ್ಟರ್.
ಕ್ವಶನ್ ಪೇಪರ್ ಹೆಂಗಿತ್ತು?
ಈಸಿ ಇತ್ತು ರೀ.
ಈಸಿ ಇತ್ತು. ಎಷ್ಟು ಅಟೆಂಪ್ಟ್ ಮಾಡಿದ್ರಿ?
ಮಾಡ್ರೇಟ್. ನಾ sixty one.
Sixty one attempt ಮಾಡಿದ್ರಿ. ಪೇಪರ್ ಯಾವ level? Easy, moderate, hard?
Easy, moderate, moderate, moderate ಇತ್ತು.
Moderate ಅನ್ಬೋದು. ಜಿ ಕೆದಲ್ಲಿ ಯಾವ ಮಂತದಿಂದ ಲಾಸ್ಟ್ ಪಾಸ್ಟ್ ಎಷ್ಟು ಮಂತದಿಂದ ಕೇಳಿದರು?
ಫೈವ್ ಸಿಕ್ಸ್ ಮಂತ್ ಮಟ್ಟ.
ಸಿಕ್ಸ್ ಮಂತ್. ಮತ್ತು ಮ್ಯಾಥ್ಸ್ ಮತ್ತು ಕ್ಯಾಲ್ಕುಲೇಷನ್ ಯಾವ ಥರ ಇತ್ತು?
ಮ್ಯಾಥ್ಸ್ ಸ್ವಲ್ಪ ಟಫ್ ಇತ್ತು.
ಸ್ವಲ್ಪ ಟಫ್ ಇತ್ತು. So comparable English, reasoning, maths, G ಕೆದಾಗ ಯಾವುದು ಟಫ್ ಇತ್ತು?
ಅಷ್ಟೇ. ಮ್ಯಾಥಮೆಟಿಕ್ಸೇ ಟಫ್ ಇತ್ತು.
ಮ್ಯಾಥಮೆಟಿಕ್ಸ್. ಇಂಗ್ಲೀಷ್ easy.
ಇಂಗ್ಲೀಷ್ ಈಸಿ ಇತ್ತು ರೀ, ಫುಲ್ Easy.
Okay, ನಿಮ್ಮ ಹೆಸರಣ್ಣ?
ಮೆಹಬೂಬ್ ಎನ್ ನೀಲ್ಗಾರ್.
ಓಕೆ, ಪೇಪರ್ ಹೆಂಗಿತ್ತು ಮತ್ತು ಇವತ್ತು ಏನಾದರೂ ಪ್ರಾಬ್ಲಮ್ ಸಿಸ್ಟಮ್ನಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು? ಎಷ್ಟು ಅಟೆಂಪ್ಟ್ ಮಾಡಿದ್ರಿ ಅಷ್ಟೇ ಹೇಳಿ.
ಪ್ರಾಬ್ಲಮ್ ಅಂತೂ ಏನಿಲ್ಲ ಸರ್, ಸಿಸ್ಟಮ್ ಬಗ್ಗೆ ಎಲ್ಲ ಚಲೋನೇ ಇತ್ತು. ಎಲ್ಲ ಲೈಕ್ ಕಂಫರ್ಟೇಬಲ್ ಇತ್ತು ಎಲ್ಲರೂ.
ಕಂಫರ್ಟೇಬಲ್, ಏನು ಪ್ರಾಬ್ಲಮ್ ಆಗಿಲ್ಲ.
ಲೈಕ್ ಸ್ಟಾಫದ್ದು ಏನೂ ಪ್ರಾಬ್ಲಮ್ ಇರಲಿಲ್ಲ. ಆಮೇಲೆ ಕ್ವಶನ್ ಸ್ವಲ್ಪ ಹಾಂ ಸ್ವಲ್ಪ ಮ್ಯಾಥಮೆಟಿಕ್ಸಲ್ಲಿ ಸ್ವಲ್ಪ ಟಫ್ ಇತ್ತು ಆ್ಯಕ್ಚುಲಿ.
ಟಫ್ ಅಂದರೆ easy, moderate, hard?
Moderate Moderate ಇತ್ತು.
Moderate.
ಸೊ ಓದೋರಿಗೆ ಎಂಥ ಪ್ರಾಬ್ಲಮ್ ಇಲ್ಲ, ಬಟ್ ಟ್ರೈ ಮಾಡಿದರೆ ಮೇ ಬಿ ಕ್ಲಿಯರ್ ಆಗುತ್ತೆ ಪೇಪರ್.
Okay, ಮತ್ತು sir G K
ಆ ಜಿ ಕೆ ನಾರ್ಮಲ್ ಐತೆ ಸರ್, ಎಲ್ಲ okay.
previous year ಕ್ವಶನ್ಸ್ ರಿಪೀಟ್ ಏನಾದರೂ ಯೂಸ್ ಇದೆ?
ಕೆಲವೊಂದು ಕ್ವಶನ್ ರಿಪೀಟ್ ಆಗಿದ್ದು ಸರ್. ಸೊ ಹಾಗಾಗಿ
ಓಕೆ, ಮತ್ತು ಕರೆಂಟ್ ಅಫೇರ್ಸ್ ಎಷ್ಟು ಮಂತ್ದಿಂದ ಏನೋ ಕೇಳಿದ್ದಾರೆ?
ಕರೆಂಟ್ ಅಫೇರ್ಸ್ ಲೈಕ್ ಭಾಳ ಹಳೇದಂತ ಏನು ಕೇಳಿಲ್ಲ ಸರ್ ಅವ್ರು. ಲೈಕ್ ಪ್ರೆಸೆಂಟ್ಲಿ ಇವಾಗ ಏನೇನಾಗಿದೆ, like recently twenty five twenty four twenty three ಇದಿಷ್ಟು ಕೇಳಿದಾರೆ ಸರ್.
ಈಗ ಓಕೆ, ಮೇಜರ್ ಅವಾರ್ಡ್ಸ್ ಅದು ಕೇಳಿದ್ದಾರೆ?
ಮೇಜರ್ ಅವಾರ್ಡ್ಸ್ ಅಂತ ಏನಿಲ್ಲ, ಲೈಕ್ ಇವೆಂಟ್ಸ್ಗಳನ್ನು ಕೇಳಿದ್ದಾರೆ ಸರ್.
ಇವೆಂಟ್ಸ್ ಕೇಳಿದ್ದಾರೆ.
ಇವೆಂಟ್ಸ್ಗಳು ಕೇಳಿದ್ದಾರೆ, ಲೈಕ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಕೇಳಿದ್ದಾರೆ.
ಓಕೆ, ಹ್ಞೂ static G K.
ಆಮೇಲೆ ಮೆಥ Static G K sir, ಅದು same normally moderate.
Okay okay English sir
English sir normal sir, ಅದೆಲ್ಲ ಆರಾಮಾಗಿ ಬರಿಬೋದು ಸರ್.
easy ಇತ್ತು?
ಇಂಗ್ಲೀಷ್ ಹಾಂ easy easy sir, English easy ಇದೆ ಸರ್.
ಇಂಗ್ಲೀಷ್ ಕೇಳ್ತಾ ಇದೆ, ಈಸಿ ಅನಿಸ್ತಾ ಇದೆ ಎಲ್ಲರಿಗೂ? easy ಇದೆ. ಓಕೆ ಸರ್, ಎಷ್ಟು ಅಟೆಂಪ್ಟ್ ಮಾಡಿದ್ರಿ?
ಸರ್ ಸಿಕ್ಸ್ಟಿ ತ್ರೀ ಸೆವೆಂಟಿ ಮಾಡಿದ್ವಿ ಸರ್.
ಓಕೆ, ಈ ಶಿಫ್ಟ್ಗೆ ನಾರ್ಮಲ್ ಆ್ಯಾವ್ರೇಜ್ ಎಷ್ಟು ಅಟೆಂಪ್ಟ್ ಇರ್ಬೋದು
ಶಿಫ್ಟಿಗೆ ನಾರ್ಮಲ್ ಇರ್ಬೋದು ಸರ್, ಡಿಪೆಂಡ್ ಸರ್ ಅವ್ರ ಮೇಲೆ, ಅವ್ರು ಹೆಂಗೆ ಮಾಡ್ತಾರೆ ಅಂತ.
sir? Sixty no sixty seventy seventy average.
sixty seventy normal sir, ಅವ್ರು ಮಾಡೇ ಮಾಡ್ತಾರೆ.
Okay
ಸ್ವಲ್ಪ ಟೈಮ್ ಬಗ್ಗೆನೂ ಸ್ವಲ್ಪ ಬೇಕು ಸರ್, ಯಾಕಂದರೆ ಪಾರ್ಟ್ ಸಿ ಏನಿತ್ತು ಸರ್ ಅದನ್ನ ನಾವು ಅರ್ಧಂಬರ್ಧ ಮಾಡಿದ್ವಿ ಸರ್. ಲೈಕ್ ಟೈಮಿಂಗ್ ಮ್ಯಾನೇಜ್ ಆಗಲಿಲ್ಲ ಸರ್ ಜಲ್ದಿ, so time ಭಾಳ ತಗೋದು ಸರ್.
okay ಇದು ಎಷ್ಟನೇ ಅಟೆಂಪ್ಟ್ ಸರ್ ನಿಮ್ಮದು? First attempt, fourth attempt.
sir ನಂದಿದ್ದು fourth attempt sir.
Okay, so prepare ಆಗಿ ಬಂದಿದ್ರಿ ನೀವು.
ಹಾಂ, ಪ್ರಿಪೇರ್ ಆಗಿದ್ದೆ sir.
ಸರಿ, thank you.
Okay sir, thanks.